ತನಗೆ ದುಡಿದೇ ತಿನ್ನಬೇಕೆನ್ನುವ ಛಲವೊಂದಿದ್ದರೆ ಏನನ್ನು ಮಾಡಬಹುದು ಎನ್ನುವುದನ್ನು ಸಾಧಿಸಿ ತೋರಿಸಿದವರು ಈ ಮಾಣಿಕ್ಯ. ದೂರದ ಆಂಧ್ರ ಪ್ರದೇಶದಿಂದ ಬಂದು ಮಂಗಳೂರನ್ನು ತನ್ನದೇ ತಾಯ್ನಾಡು ಎಂದು ಪ್ರೀತಿಸುತ್ತಾ ಅಂಗವೈಕಲ್ಯವನ್ನು ಮೀರಿ ನಗರದಲ್ಲಿ ತನ್ನದೇ ದುಡಿಮೆಯಿಂದ ಬದುಕು ಕಟ್ಟಿಕೊಂಡಿದ್ದಾರೆ. ಒಂದು ಕಾಲನ್ನು ಕಳೆದುಕೊಂಡರೂ ಭಿಕ್ಷಾಟನೆಗೆ ಕೈಚಾಚದೆ ಬದುಕು ನಡೆಸುತ್ತಿರುವ ಈ ಮಾಣಿಕ್ಯ ಯಾರಂತೀರಾ? ಈ ಸ್ಟೋರಿ ನೋಡಿ.
ಜೋಳ, ಬೊಂಡ, ಈರೋಳ್, ಕೊಡೆ ಚಪ್ಪಲಿ ರಿಪೇರಿಯ ಕಾಯಕ. ಮಂಗಳೂರೇ ಗ್ರೇಟ್, ಇಲ್ಲಿಯವರು ಒಳ್ಳೆಯವರು. ಭಿಕ್ಷಾಟನೆ ಬಿಟ್ಟು ಸ್ವಾವಲಂಬಿಯಾಗಿ ದುಡಿದೇ ಬದುಕು ಕಟ್ಟಿದ ಮಾಣಿಕ್ಯಂ. ಬಾಲ್ಯದಲ್ಲೇ ತನ್ನ ಒಂದು ಕಾಲನ್ನ ಕಳೆದುಕೊಂಡು ತನಗೆ ಸರ್ಕಾರದ ಸೌಲಭ್ಯ ಸಿಕ್ಕಿಲ್ಲ ಎಂದು ಸರ್ಕಾರಕ್ಕೆ ಶಾಪ ಹಾಕುತ್ತಿರುವ ಭಿನ್ನ ಸಾಮರ್ಥ್ಯದವರ ದೌರ್ಬಲ್ಯವನ್ನೂ ಮೀರಿ ನಿಂತವರು ಈ ಮಾಣಿಕ್ಯಂ. ಮೂಲತಃ ತಮಿಳುನಾಡು ಸೇಲಂ ನಿವಾಸಿ ಮಾಣಿಕ್ಯಂ ಕಳೆದ ಮೂವತ್ತ ಐದು ವರ್ಷಗಳಿಂದ ಮಂಗಳೂರಿನಲ್ಲಿ ನೆಲೆಸಿದ್ದು, ಸ್ಟೇಟ್ ಬ್ಯಾಂಕ್ ಬಳಿ ಬೊಂಡ, ಜೋಳ ಮಾರುತ್ತಾ, ಚಪ್ಪಲಿ ಕೊಡೆ ರಿಪೇರಿ ಮಾಡುತ್ತಾ ಬದುಕು ಸಾಗಿಸುತ್ತಿದ್ದಾರೆ. ನಾನೇ ದುಡಿದು ತಿನ್ನಬೇಕೆನ್ನುವ ಛಲ ನನ್ನದು. ನಾನು ಇಲ್ಲೇ ಸೆಟ್ಲ್ ಆಗಬೇಕೆಂದು ಆಧಾರ್ ಕಾರ್ಡ್ ಕೂಡ ಮಾಡಿಸಿದ್ದೇನೆ ಎನ್ನುತ್ತಾರೆ ಮಾಣಿಕ್ಯಂ.
ಎರಡು ಸಾವಿರದ ಒಂದಲ್ಲಿ ಪೊಲೀಸ್ನವರು ನಮ್ಮನ್ನು ಹಿಡ್ಕೊಂಡು ಹೋದರು, ಭಿಕ್ಷೆ ಬೇಡ ಬೇಡ ಅಂತ. ಆವತ್ತಿಂದ ಒಂದು ವಾರ ಒಳ್ಳೆ ಒಂದು ವಾರ ಬಿ ಆದಮೇಲೆ ಬಿಟ್ಟಿದ್ದಾರೆ ಆಧಾರ್ ಕಾರ್ಡ್ ನಮ್ಮ ಫ್ಯಾಮಿಲಿ ಬೆಳೆಸಿದ್ದು. ಅದರಿಂದ ನನಗೆ ಬೇಡುವ ಆಫೀಸಿ ಬೇಡ, ಯಾವುದೇ ಸಹ ಕೆಲಸ ಮಾಡಿ ದುಡಿದು ತಿನ್ಬೇಕಂತ ನನಗೊಂದು ಆಸೆ ಆಯಿತು. ಅದರಲ್ಲಿ ಏನು ಕೆಲಸ ನನಗೆ ಮಾಡೋಕ್ಕೆ ಬರುತ್ತೆ ಆ ಕೆಲಸ, ಈ ಚಪ್ಪಲಿ ಕೆಲಸ ರಿಪೇರಿ ಕೆಲಸ ಮಾಡ್ತೀನಿ. ಮತ್ತು ಮಳೆ ಟೈಮಲ್ಲಿ ಈ ಥರ ಜೋಳ ಇದೆಲ್ಲ ಮಾಡ್ತೀನಿ. ಬಿಸಿಲು ಟೈಮಲ್ಲಿ ಬೊಂಡ, ಆ ಈರೋಲು ಇದೆಲ್ಲ ವ್ಯಾಪಾರ ಮಾಡ್ತೀನಿ. ನಾನೇ ದುಡಿದು ತಿಂತೀನಿ. ಇದುವರೆಗೆ ಗೌರ್ಮೆಂಟಿಗೆ ನಾನು ಏನು ಅಪ್ಲಿಕೇಶನ್ ತಮಿಳ್ನಾಡಲ್ಲಿ ಈಗೆಲ್ಲ ಫಸ್ಟ್ ಹಾಕಿದೆ, ಈಗ ಒಂದು ಹತ್ತು ವರ್ಷದ ಮುಂಚೆ. ಅದು ಏನು ರೆಸ್ಪಾನ್ಸ್ ಇಲ್ಲ. ನಾನು ಇಲ್ಲೇ ಸೆಟ್ಲ್ ಆಗಬೇಕಂತ ಈಗ ಆಧಾರ್ ಕಾರ್ಡ್, I D ಕಾರ್ಡೆಲ್ಲ ಇಲ್ಲೇ ಮಾಡಿ ಇಲ್ಲೇ ಒಂದು ಜೀವನ ನಡೀತಾ ಇದ್ದೀನಿ.
ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆಯವರೆಗೂ ವ್ಯಾಪಾರ ಮಾಡುತ್ತೇನೆ. ಸರ್ಕಾರ ಭಿಕ್ಷಾಟನೆ ನಿಷೇಧ ಕಾನೂನು ಜಾರಿಗೊಳಿಸಿದ ಬಳಿಕ ಅವರನ್ನ ವಶಕ್ಕೆ ಪಡೆದು ಸಾಂತ್ವನ ಕೇಂದ್ರದಲ್ಲಿ ಇರಿಸಲಾಗಿತ್ತು. ಅದೇ ಸಂದರ್ಭದಲ್ಲಿ ತಾನು ಸ್ವಂತವಾಗಿ ದುಡಿದು ತಿನ್ನಬೇಕೆನ್ನುವ ಛಲ ಅವರಲ್ಲಿ ಮೂಡಿತು. ಸಾಂತ್ವನ ಕೇಂದ್ರದಿಂದ ಹೊರಬಂದ ಅವರು ಸ್ಟೇಟ್ ಬ್ಯಾಂಕ್ ಬಳಿ ಚಪ್ಪಲಿ ಕೊಡೆ ರಿಪೇರಿ ಆರಂಭಿಸಿದರು. ಹಂತ ಹಂತವಾಗಿ ಬೊಂಡ, ತಾಳೆ ಬೊಂಡ ಮಾರಾಟ ಶುರು ಮಾಡಿದರು. ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ತನ್ನ ಖರ್ಚಿನ ಆದಾಯವನ್ನು ಅವರ ಸ್ವಂತ ದುಡಿಮೆಯಿಂದ ಗಳಿಸುತ್ತಿದ್ದಾರೆ. ಬೊಂಡ, ತಾಳೆ ಬೊಂಡಕ್ಕೆ ಬೇಸಿಗೆಯಲ್ಲಿ ಬೇಡಿಕೆ ಹೆಚ್ಚಿರುವ ಕಾರಣದಿಂದ ಉತ್ತಮ ಆದಾಯ ಲಭಿಸುತ್ತದೆ. ಮಳೆಗಾಲದಲ್ಲಿ ಬೊಂಡ ವ್ಯಾಪಾರ ಕುಸಿಯುತ್ತದೆ ಎನ್ನುತ್ತಾರೆ. ಮಕ್ಕಳನ್ನ ಇಟ್ಟುಕೊಂಡು ಭಿಕ್ಷಾಟನೆ ನಾನು ಮಾಡಲ್ಲ, ದುಡಿದೇ ತಿನ್ನುತ್ತೇನೆ ಎನ್ನುತ್ತಾರೆ ಮಾಣಿಕ್ಯಂ.
ಕೆಲವರು ಅವರು ಆ ಥರ ಮಾಡೋದಕ್ಕೆ ಹ್ಯಾಂಡಿಕ್ಯಾಪ್ನವರಿಗೆ ಮರ್ಯಾದೆ ಇಲ್ಲ. ಯಾಕಂದರೆ ಮನೇಲಿ ಕೆಲಸ ಇಲ್ಲಾದರೆ ಕೂಡ ಮನೇಲಿ ಕೂತ್ಕೊಂಡು ಎಂತ ಮಾಡ್ತಾಯಿದ್ದಾರೆ, ಕೈ ಏನಾದರೂ ಒಂದು ಬ್ಯಾಂಡೇಜ್ ಇಟ್ಕೊಂಡು ಮಕ್ಕಳನ್ನು ಇಟ್ಕೊಂಡು ಹೋಗಿ ಹೋಗಿ ಬೇಡೋದು. ಯಾರಾದರೂ ಅವರು ದಾನ ಧರ್ಮನ ಭಿಕ್ಷೆ ಕೊಡೋದು, ಅವರು ಮಾಡಿರುವ ಪಾಪ ಪುಣ್ಯ ಹೋಗಲಿ ಅಂತ ಕೊಡ್ತಾರೆ. ಅದು ಇವರು ಒಟ್ರಾಸನ ಎಲ್ಲ ಎರಡು ಕೈ ಕಾದನ್ನ ಮಕ್ಕಳೆಲ್ಲ ಇಟ್ಕೊಂಡು ಹೋಗಿ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಕರ್ಕೊಂಡು ಹೋಗಿ ಬೇಡ್ಲಿಕ್ಕೆ ಬೇಡ್ಲಿಕ್ಕೆ ಅಂತ ಇದು ಮಾಡ್ತಾ ಇದ್ದಾರೆ. ಅದೆಲ್ಲ ನೋಡ್ಲಿಕ್ಕೆ ನಮಗೊಂದು ಮನಸ್ಸು ಬೇಜಾರಾಗುತ್ತೆ. ಆದರೆ ನನಗೆ ಬೇಡ ಅಭ್ಯಾಸ ಬೇಡ, ನಾನು ದುಡ್ದೇ ತಿಂದರೆ ನಾನು ಸಾಯೋ ತನಕ ದುಡ್ದೇ ತಿನ್ಬೇಕಂತ ಆಸೆ ಪಡ್ತೀನಿ. ಬಂದರೆ ನಮ್ಮ ಹತ್ರ ಕೆಲಸ ಮಾಡ್ಕೊಂಡು ಹೋಗೋರು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಅತ್ತೆ ಅವ್ರು ಇಲ್ಲೇ ತಂದು ಕೊಡ್ತಾರೆ ಕೆಲಸ. ಅದೆಲ್ಲ ಕೆಲಸ ನಾ ಮಾಡಿಕೊಡದೆ ಯಾವುದೇ ಕಂಪ್ಲೇಂಟ್ ಯಾವತ್ತು ಬಂದು ಹೇಳಲಿಲ್ಲ. ಇದರ ಒಂದು ಕೊಡೆ ರಿಪೇರು, ಬ್ಯಾಗು, ಶೂ, ಚಪ್ಪಲು ಎಲ್ಲ ರಿಪೇರ್ ಮಾಡಿ ಕೊಡ್ತೀವಿ. ಇದುವರೆಗೆ ನನಗೆ ಯಾರು ಬಂದು ಕಂಪ್ಲೇಂಟ್ ಹೇಳಲಿಲ್ಲ ನಾ ಮಾಡಿಕೊಟ್ಟಿರೋ ಕೆಲಸಕ್ಕೆ. ಬಾಕಿ ಏನು ಗೊತ್ತಿಲ್ಲ, ಬೇರೆ ಅಂಗಡಿದವ್ರದ್ದು ನನಗೆ ಗೊತ್ತಿಲ್ಲ. ಅದೇ ಒಂದು ಹೇಳ್ತೀನಿ, ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ನಾನು ಅಂಗಡಿಯಲ್ಲಿ ಇದ್ದೀನಿ.
ಹುಟ್ಟೂರಿಗಿಂತ ಮಂಗಳೂರು ತುಂಬಾ ಹಿಡಿಸಿದೆ. ಕುಡ್ಲದ ಜನ ತುಂಬಾ ಒಳ್ಳೆಯವರು, ಹೃದಯ ಶ್ರೀಮಂತರು. ನನ್ನ ಕೆಲಸಕ್ಕೆ ಯಾರೂ ತೊಂದರೆ ನೀಡದೆ ಎಲ್ಲರೂ ಸಹಕಾರ ನೀಡುತ್ತಿದ್ದಾರೆ. ಮಂಗಳೂರಿಗೆ ಬಂದ ಬಳಿಕ ಊರಿಗೆ ಹೋಗಬೇಕೆನ್ನುವ ಆಸೆ ಮೂಡಿಲ್ಲ. ಸ್ವಾವಲಂಬಿಯಾಗಿ ಬದುಕಲು ಮಂಗಳೂರಿನ ಜನ ಅವಕಾಶ ನೀಡಿದ್ದಾರೆ. ನಾನು ಸತ್ತರೂ ಕೂಡ ಇಲ್ಲೇ ಸಾಯಬೇಕು ಎನ್ನುತ್ತಾರೆ ಮಾಣಿಕ್ಯಂ.
ನಿಜ ಹೇಳಿದರೆ ನನಗೆ ನನ್ನ ಊರಿಂದ, ನಾವು ಹುಟ್ಟಿದ ಊರಿಂದ, ನಾ ಬೆಳೆದಿದ್ದ ಈ ಊರು ನನಗೆ ಭಾರಿ ಪುಣ್ಯ. ನಿಜ ಹೇಳಿದರೆ ಈ ಮಂಗಳೂರು ಭಾರಿ ಗ್ರೇಟ್. ನಾನು ಪುಣ್ಯ ಮಾಡಿರಬೇಕು. ನಾನು ಸತ್ತರೆ ಕೂಡ ಈ ಊರಲ್ಲೇ ಸಾಯ್ಬೇಕಂದ್ರೆ ನನ್ನ ತಮಿಳ್ನಾಡಿಗೆ ನನ್ನ ಪುಣ ಬೇಡ. ಯಾಕಂದರೆ ಇವರು ಪುಣ್ಯ ಬಂದು ಇರುವರೆಲ್ಲ ಅಲ್ಲ, ಅದು ಯಾರು ಒಂದು ಪಾಪ ಪುಣ್ಯ ನೋಡಿ ಹತ್ತು ಇಪ್ಪತ್ತು ಕೊಡ್ತಾರೆ. ಮತ್ತು ಒಂದು ಏನಾದರೂ ಹೆಲ್ಪ್ ಊಟ ಕೇಳಿದ್ರೆ ಸುಮ್ಮನೆ ಇದ್ದರೆ ಕೂಡ ಒಬ್ಬರು ಊಟ ತಂದು ಕೊಡ್ತಾರೆ. ಇದು ಪುಣ್ಯಭೂಮಿ ಮಂಗಳೂರು, ನಿಜ ಹೇಳ್ತೀನಿ.
ರವೀಶ್ ಮಾಣಿಲ, Namma Kudla twenty four into seven, Mangaluru.